ಎಸ್, ಫೈನಲಿ marron ಕಾಂಬೋ ಕೂಡ ನಾವು ಲಾಂಚ್ ಮಾಡಿ ಆಯ್ತು. ಸೊ ತುಂಬ ಕ್ಲೋಸ್ ಮಾಡ್ಕೋಬಹುದು. ಇಲ್ಲಿ ಸೈಜ್ ಇಶ್ಯೂ ಬರಲ್ಲ ಗೈಸ್. ಇದು ಒಂದು ನೀವು ತಗೊಂಡ್ರೆ 24, 26, 28 ಯಾರಾದ್ರೂ ಹಾಕೋಬಹುದು. I think ಇದು 24 ಅಂಡ್ 26 ಎರಡು ಡಿಸೈನ್ ಅಲ್ಲಿ ಎಲ್ಲ ಕೂಡ ಸೇಮು, ಪ್ರೈಸ್, ಡಿಸೈನ್, ಪ್ಯಾಟರ್ನ್ಸ್ ಎಲ್ಲ ಸೇಮು. ಬಟ್ ಈ ಸ್ಟೋನ್ಸ್ ಮಾತ್ರ ಅದು ರಾಮ ಗ್ರೀನ್, ಇದು ಲೈಟ್ ಬೇಬಿ ಪಿಂಕ್ ಕಲರ್ ಇದೆ. ಸೊ ಪ್ರೈಸ್ ಬಂದ್ಬಿಟ್ಟು ಆನೆ ದಂತ ತರ ಬರುವಂತಹ ಒಂದು ಕಸ್ಟಮೈಸ್ಡ್ jewellery ಅಂತಾನೆ ಹೇಳ್ಬೋದು ಇದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ traditional and trending, fancy, modern, all in one use ಆಗುವಂತಹ ಏಡಿ ಸ್ಟೋನ್ ಜ್ಯುವೆಲ್ರಿಗಳು, ನೆಕ್ಲೆಸ್ಗಳನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿರುವಂತಹ ಒಂದಷ್ಟು ನೆಕ್ಲೆಸ್ಗಳನ್ನ ಅಲ್ಲಿ ಆಲ್ರೆಡಿ ರೆಡಿ ಇಟ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡ್ತೀನಿ, ಬೇಗ ಬೇಗ ವಾಯ್ಸ್ ಕೊಟ್ಟು ವಿಡಿಯೋ ಮಾಡಿ ಅಂಡ್ ಅದೇ ವಿಡಿಯೋನ ಯೂಟ್ಯೂಬ್ಗೆ ಅಪ್ಡೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರೀಲೇಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನ ತೋರಿಸ್ತೀನಿ. ತುಂಬಾನೇ ಯುನೀಕ್ ಪ್ಯಾಟರ್ನ್ ಇರುವಂತಹ ಒಂದು ನೆಕ್ಲೆಸ್ ಅಂತಾನೆ ಹೇಳ್ಬೋದು ಗೈಸ್. ಇದನ್ನ ನೋಡ್ಬೋದು ನೀವು, ಫ್ಲವರ್ ಮತ್ತೆ ಲಕ್ಷ್ಮಿ ಎರಡು ಕೂಡ ಮಿಕ್ಸ್ ಅಲ್ಲಿ ಬರುತ್ತೆ. ಜೊತೆಗೆ ಸೊ ಇದು ಬಂದ್ಬಿಟ್ಟು ಆನೆ ದಂತ ತರ ಬರುವಂತಹ ಒಂದು ಕಸ್ಟಮೈಸ್ಡ್ jewellery ಅಂತಾನೆ ಹೇಳ್ಬೋದು ಇದು. ಆಕ್ಚುಲಿ ಇದ್ದಿದ್ದು ಇಷ್ಟೇನೇನೆ, ಟೂ ಸಿಂಪಲ್ ಆಗೋಯ್ತು, ಮತ್ತೆ ಎಕ್ಸ್ಟ್ರಾ ಏನೂ ಇರ್ಲಿಲ್ಲ. ಇದನ್ನ ಬಂದ್ಬಿಟ್ಟು ಒಂದು ಪ್ರೀಮಿಯಂ jewellery ಗೆ ಹಾಕ್ತಾ ಇದ್ರು, ಬಟ್ ನಂಗೆ ತುಂಬಾನೇ ಇಷ್ಟ ಆಗೋಯ್ತು ಈ ಒಂದು ಪ್ಯಾಟ್ರನ್. ಸೊ ನಾನು ಈ ಸಲ ಹೈದರಾಬಾದ್ಗೆ ಹೋದಾಗ ಅಲ್ಲಿ ನನ್ನ ಪ್ರೀತಿಯ ಫಾಲೋವರ್ಸ್ ಹಾಗೆ ಕಸ್ಟಮರ್ಸ್ಗೋಸ್ಕರ ಕಸ್ಟಮೈಸೇಷನ್ ಮಾಡಿಸ್ಕೊಂಡು ತಂದಿರುವಂತಹ ಒಂದು jewellery ಇದಾಗಿರುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ನೋಡಿ ಈ ತರ ಬರುತ್ತೆ. ಅಂಡ್ ಇಲ್ಲಿ ಇದೆಯಲ್ಲ ಸೇಮ್ ಇದೇ ತರದ ಇಯರಿಂಗ್ಸ್ ಬರುತ್ತೆ. ಮ್ಯಾಮ್ ಇಯರಿಂಗ್ಸ್ ಚೇಂಜ್ ಮಾಡಿದ್ರೆ ಖಂಡಿತವಾಗೂ ಆಗೋದಿಲ್ಲ. ಸೊ ಆಲ್ಮೋಸ್ಟ್ ಪ್ರೀಮಿಯಂ ಕ್ವಾಲಿಟಿಗೆಲ್ಲ ಇಯರಿಂಗ್ಸ್ ಚಿಕ್ಕ ಚಿಕ್ಕದನ್ನೇ ಬರೋದು. ಇದು ಸಕ್ಕತ್ತಾಗಿದೆ ಗೈಸ್, ನಿಜವಾಗೂ ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಬಟ್ ಇದು ಒಂದೇ ಒಂದ್ ಪೀಸ್ ಮಾತ್ರನೇ ಅವೈಲೇಬಲ್ ಇರೋದು. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೋಬೇಕು. ಅಂಡ್ ಪ್ರೈಸ್ ಬಂದ್ಬಿಟ್ಟು 1050 ರೂಪಾಯಿ, 1050 rupees, free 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 shipping ಅಲ್ಲಿ ಈ ಒಂದು ಬ್ಯೂಟಿಫುಲ್ jewellery ನಿಮ್ಗೆ ಸಿಗ್ತಾ ಇದೆ. ಬ್ಯೂಟಿಫುಲ್ ಆಗಿರುವಂತಹ maroon beads short necklace, cute ಆಗಿದೆ, ಸೂಪರ್ ಆಗಿದೆ. ಅಂಡ್ ನೀವು ನೋಡ್ತಾ ಇರ್ಬೋದು ನೀವು ಗಜಲಕ್ಷ್ಮಿ ತರ ಒಂದು ಡಿಸೈನ್ ಕೂಡ ಇದೆ ಪೆಂಡೆಂಟ್ ಅಲ್ಲಿ. ಅಂಡ್ ಇದು ಫುಲ್ಲು ನಿಮ್ಗೆ ಮರೂನ್ ಅಲ್ಲೇನೆ ಬರುತ್ತೆ, ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ. ಅಂಡ್ ಇದು ನೋಡಿ ಲಕ್ಷ್ಮಿ ಈ ತರ 3D ಲಕ್ಷ್ಮಿಯಲ್ಲಿ ಈ ತರ ಫುಲ್ ಮರೂನ್ ಬೀಡ್ಸ್ ಎಲ್ಲ ಜುಮ್ಕಾ ಕೂಡ ಬರುತ್ತೆ. ಅಂಡ್ ತುಂಬಾ ಜನ ಕೇಳ್ತೀರಾ ತಿರ್ಪ ಬರಲ್ವಾ ಅಂತ ಹೇಳ್ಬಿಟ್ಟು. ಫ್ಯಾನ್ಸಿ jewellery ಗೆ ಯಾವ್ದಕ್ಕೂ ಕೂಡ ತಿರ್ಪ ಬರೋದೇ ಇಲ್ಲ. ಸೊ ತಿರ್ಪ ಬರಕ್ ಚಾನ್ಸೇ ಇಲ್ಲ. ಸೊ ನೋಡ್ಬೋದು ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 680 ರೂಪಾಯಿ, 680 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ನ ಕೊಡ್ತಾ ಇದೀವಿ ನಮ್ಮ Adya jewellery. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ಈ ನೆಕ್ಲೆಸ್, ನಿಮ್ಗೆ ಕೂಡ ಇದೇ ತರ ಅನಿಸ್ತಾ? ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ತುಂಬಾ ಹೆವಿನೂ ಇಲ್ಲ, ತುಂಬಾ ಸಿಂಪಲ್ ಆ ತರನೂ ಇಲ್ಲ, ಒಂದ್ ಮೀಡಿಯಂ ಲುಕ್ ಅಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡಿ ಇದಕ್ಕೆ ಇಯರಿಂಗ್ಸ್ ಎಷ್ಟು ಕ್ಯೂಟ್ ಆಗಿದೆ ಅಂತ, ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿ ಬಂದಿದೆ. ಅಂಡ್ ಬೀಡ್ಸು, ಸ್ಟೋನು, ಈ ಒಂದು ಏನಿದೆ ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಬರ್ತಿರೋದು, ತುಂಬಾ ಸಖತ್ತಾಗಿದೆ. ಅಂಡ್ ಇನ್ನೊಂದು ನಿಮ್ಗೆ ಗೊತ್ತಾಗೈತೆ, ನಿಮಗೆ ಪ್ರೀಮಿಯಂ ಕ್ವಾಲಿಟಿಗೆ ಈ ತರ ಥ್ರೆಡ್ ಬೇಡ, ನಮಗೆ ಚೈನ್ ಬೇಕು ಅಂದ್ರೆ ಚೈನ್ ಬೇಕಾದ್ರೂ ಹಾಕಿ ಕಳಿಸ್ತೀನಿ. ಬಟ್ ಚೈನ್ ಆದ್ರೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇವಾಗ ಏನ್ ಕಾಸ್ಟ್ ಹೇಳ್ತೀನಿ ಅದಕ್ಕೆ 50 rupees extra for chain. ಇಲ್ಲ ನಮಗೆ ಥ್ರೆಡ್ ಓಕೆ ಅಂದ್ರೆ ಸೊ ಸೇಮ್ ಪ್ರೈಸ್ ಇರುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು 680 ರುಪೀಸ್, 680 ರೂಪಾಯಿ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ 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 ಆಗಿರುವಂತಹ ಈ ನೆಕ್ಲೆಸ್ ಕೊಡ್ತಾ ಇದೀವಿ ನಮ್ಮ Adya jewellery. ತುಂಬಾ ಜನಕ್ಕೆ ಸಂಜೆ ಅವ್ರು ಗೊತ್ತಿರುತ್ತೆ, ಚಂದ್ರಪಟ್ಟಣದಲ್ಲಿ ನಾನು ಸಂಜೆ ಅವ್ರು ಒಬ್ರು ಇದ್ದಾರೆ, ಅವ್ರ ಹತ್ರ ನಾನು ಇದು ಒಂದು jewellery ಗೆ ಪ್ರಮೋಷನ್ ಮಾಡಿಸಿದ್ದೆ. ಸೊ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ jewellery ಅವಾಗಿಂದ ಆಲ್ಮೋಸ್ಟ್ ಒಂದು 15 ಡೇಸ್ ಬ್ಯಾಕ್ ಇಂದ ಸ್ಟಾಕ್ ಇರ್ಲಿಲ್ಲ, ಮತ್ತೆ ಇವಾಗ ರೀಸ್ಟಾಕ್ ಆಗಿದೆ. ಇವ್ ಏನ್ ನೋಡ್ತಿದ್ರೆ ಎಲ್ಲ ಕೂಡ ಪ್ಯೂರ್ ಏಡಿ ಸ್ಟೋನ್ ಅಲ್ಲಿ ಬಂದಿರುವಂತಹ ಒಂದು ಸ್ಟೋನ್ಸ್ ಇದಾಗಿರುತ್ತೆ. ಅಂಡ್ ಆಲ್ಸೋ ಇದು ನೆಕ್ಗೆ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ ಗೈಸ್. ಇದು ರೌಂಡ್ ಶೇಪ್ ಅಲ್ಲಿ ಬರುತ್ತೆ, ನೆಕ್ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಸೊ ಇದು 4 ಲೇಯರ್ಸ್ ಅಲ್ಲಿ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ನೋಡಿ ಸ್ಟೋನ್ಸ್ ಕೂಡ ಅಷ್ಟೇ ತುಂಬಾ ಪ್ರೀಮಿಯಂ ಸ್ಟೋನ್ಸ್ ಇದೆ. ಪಿಂಕು ಗ್ರೀನು ಎರಡರಲ್ಲೂ ಕೂಡ ಅವೈಲಬಲ್ ಇದೆ. Multi colour white, pink, green and gold polish ಬರೋದು, ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಡು ನಿಮ್ಗೆ ಇದು 850 ರೂಪಾಯಿ, 850 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ನ ಕೊಡ್ತಾ ಇದ್ದೀವಿ. ತುಂಬಾ ಸಿಂಪಲ್ ಆಗಿ ಅಂಡ್ ಎಲಿಗೆಂಟ್ ಆಗಿ ಬೇಕು ಅಂತ ಅಂದ್ರೆ ಸೊ ಇದು 3 ಸ್ಟೆಪ್ಸ್ ಅಲ್ಲಿ ಬರುತ್ತೆ. ಸೊ ಒಂದ್ ಇದರಲ್ಲಿ 3 3 ಸ್ಟೋನ್ ಬರುವಂಥದ್ದು, ತುಂಬಾ ಚೆನ್ನಾಗಿದೆ ಗೈಸ್. ಇದು ವೈನ್ ಕಲರ್ ಅಲ್ಲಿ ಬರುತ್ತೆ, ಸಾರಿ ವೈನ್ ಅಲ್ಲ, ಲೈಟೆಸ್ಟ್ ಮರೂನ್ ಬರುತ್ತಲ್ಲ, ಡಾರ್ಕ್ ಅಲ್ಲ, ಲೈಟೆಸ್ಟ್ ಮರೂನ್ ವಿತ್ ಪಿಂಕ್, ತುಂಬಾ ಚೆನ್ನಾಗಿದೆ. ಅಂಡ್ ನೋಡ್ಬೋದು ಇಯರಿಂಗ್ಸು ಈ ತರ ಬರುತ್ತೆ. ಎಲ್ಲ ಕೂಡ ಪ್ಯೂರ್ ಪ್ಯೂರ್ ಏಡಿ ಸ್ಟೋನ್ ಅಂತ ಎಷ್ಟು ನೀಟಾಗಿ ಹರಳನ್ನ ಫಿಕ್ಸ್ ಮಾಡಿರ್ತಾರೆ ಅಂತ ಅಂದ್ರೆ ಬಿಡಕ್ ಚಾನ್ಸೇ ಇಲ್ಲ. ಸೊ ಒಂದ್ ಒಂದ್ ಹರಳಿಗೆ ನೋಡ್ಬೋದು ಇಲ್ಲಿ, ಇದಕ್ಕೆ 3 ಇದೆ, ಇದಕ್ಕೆ 4 ಇದೆ. ಸೊ ಅದನ್ನ ಅಷ್ಟು ನೀಟಾಗಿ ಫಿಕ್ಸ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 750 ರೂಪಾಯಿ ಆಗುತ್ತೆ. ಅಂಡ್ ಇದ್ರಲ್ಲಿ ನಿಮಗೆ ಕಲರ್ ಬೇಕು ಅಂದ್ರೆ ಗ್ರೀನ್ ಕಲರ್ ಕೂಡ ಅವೈಲಬಲ್ ಇದೆ. ನಾನು ಹೇಳ್ದಂಗೆ ಇದರಲ್ಲಿ ಸೇಮ್ ಗ್ರೀನ್ ಕಲರ್ ಕೂಡ ಅವೈಲಬಲ್ ಇದೆ. ಗ್ರೀನು ಮತ್ತೆ ಲೈಟ್ ಮರೂನ್ ವಿತ್ ಪಿಂಕ್ ಎರಡು ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ನೋಡಿ ಬುಕಿಂಗ್ ನ ಮಾಡ್ಕೋಬಹುದು. ಎರಡು ಕೂಡ ಸೇಮ್ 750 ರೂಪಾಯಿ ಈಚ್, ಒಂದಕ್ಕೆ 750 ರೂಪಾಯಿ ಪ್ರೈಸ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ. ಅಂಡ್ ಇದು ಎಲ್ಲ ಕೂಡ ಸ್ಟೋನ್ ವಾರಂಟಿ ಇರುತ್ತೆ, ಯಾವುದೇ ಕಾರಣಕ್ಕೂ ಸ್ಟೋನ್ ಕಲರ್ ಶೇಡ್ ಆಗದೇ ಇಲ್ಲ. ಅಂಡ್ ಇದು ಕೆಲವು ನೋಡಿರ್ಬೋದು, ಸೊ ಅರ್ಧ ಈ ತರ ಗ್ರೀನ್ ಇತ್ತು ಅಂದ್ರೆ ಅರ್ಧ ವೈಟ್ ಆಗಿರೋದು, ಫುಲ್ ಲೈಟ್ ಆಗಿರೋದು, ಈ ತರ ಎಲ್ಲ ಇರುತ್ತೆ. ಆ ತರ ಎಲ್ಲ ಏನು ಕೂಡ ಆಗೋದಿಲ್ಲ, because ಇದೆಲ್ಲ ರಿಯಲ್ ಸ್ಟೋನ್ಸ್ ಆಗಿರುತ್ತೆ. ಹಂಗಾಗಿ ಅಂಡ್ ಪ್ರೈಸು 750 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಮ ಗ್ರೀನ್ ನೆಕ್ಲೆಸ್ ಗೈಸ್, ಇದು ತುಂಬಾ ಚೆನ್ನಾಗಿದೆ. ತುಂಬಾ ದಿನ ಆದ್ಮೇಲೆ ಸ್ಟಾಕ್ ಬಂದಿರೋದು. ಆಕ್ಚುಲಿ ರಾಮ ಗ್ರೀನ್ ಅಲ್ಲಿ ಇತ್ತೇ ಇಲ್ಲ ಬಿಡಿ, ರಾಮ ಗ್ರೀನು ಮತ್ತೆ ಜೊತೆಗೆ ಇವಾಗ ಒಂದು ನೆಕ್ಸ್ಟ್ ತೋರಿಸ್ತೀನಿ ಬೇಬಿ ಪಿಂಕ್ ಕಲರ್, ಇವೆರಡು ಕಲರ್ ಇತ್ತಿಲ್ಲ. ಇದು ಹೊಸದಾಗಿ ಆಡ್ ಮಾಡುವಂತ ಕಲರ್ಸ್. ಡಾರ್ಕ್ ಗ್ರೀನ್ ಅಲ್ಲಿ ಇತ್ತು, ಡಾರ್ಕ್ ಗ್ರೀನ್ ಇವಾಗ ಖಾಲಿ ಆಗಿದೆ. ಸೊ ಸದ್ಯಕ್ಕಂತೂ ಅದು ಕೂಡ ಇಷ್ಟಕ್ಕೆ ಆಗೋದಿಲ್ಲ. ಹೊಸದಾಗಿ ಬಂದಿರುವಂತಹ ಒಂದು ರಾಮ ಗ್ರೀನ್ ಸ್ಟೋನ್ ಇರೋ ಈ ಒಂದು ನೆಕ್ಲೆಸ್ ತುಂಬಾನೇ ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು. Because guys ನಾನು ಎರಡು ಕೂಡ ತೋರಿಸ್ಕೊಡ್ತೀನಿ ನೋಡಿ, ಯಾವ ಸ್ಟೋನ್ ಕೂಡ ನಿಮ್ಗೆ ಇದರಲ್ಲಿ ಕಲರ್ ಹೋಗೋದಿಲ್ಲ. ಸ್ಟೋನ್ಸ್ ಕಲರ್ ಹೋಗ್ಬಿಟ್ರೆ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಸೊ ಈ ಥರ ಥಿಂಕ್ ಮಾಡೋದು ತುಂಬಾ ಜನ ಇರ್ತಾರೆ. ಬಟ್ ಇದು ಸ್ಟೋನು ಕಲರ್ ಹೋಗೋದೇ ಇಲ್ಲ, ಇದೇ ಕಲರ್ ಏನೇ ಇರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು 899 ರೂಪಾಯಿ, 890 rupees free shipping ಆಗುತ್ತೆ. ಅಂಡ್ ಇದರಲ್ಲಿ ಪಿಂಕ್ ಕಲರ್ ಕೂಡ ಅವೈಲೇಬಲ್ ಇದೆ. ಲೈಟ್ ಬೇಬಿ ಪಿಂಕ್ ಅಲ್ಲಿ ನಾನು ಹೇಳ್ದಂಗೆ ಇನ್ನೊಂದು ಕಲರ್ ಇದು. ಇದನ್ನು ಕೂಡ ಅಷ್ಟೇ ಸೇಮ್ ಪ್ಯಾಟರ್ನ್ ಬರುತ್ತೆ, ಸೇಮ್ ಡಿಸೈನ್ ಅಲ್ಲಿ ಎಲ್ಲ ಕೂಡ ಸೇಮು, ಪ್ರೈಸ್ ಡಿಸೈನ್ ಪ್ಯಾಟರ್ನ್ಸ್ ಎಲ್ಲ ಸೇಮು. ಬಟ್ ಈ ಸ್ಟೋನ್ಸ್ ಮಾತ್ರ ಅದು ರಾಮ ಗ್ರೀನ್, ಇದು ಲೈಟ್ ಬೇಬಿ ಪಿಂಕ್ ಕಲರ್ ಇದೆ. ಸೊ ಪ್ರೈಸ್ ಬಂದ್ಬಿಟ್ಟು 891 rupees free shipping ಆಗುತ್ತೆ ಗೈಸ್. ಇನ್ನು ಎಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ ನೀವು ಲೈಕ್ ಮಾಡೋದು ಅಥವಾ ವ್ಯೂಸ್ ಜಾಸ್ತಿ ಆದರೆ ನಂಗೂ ಕೂಡ ವಿಡಿಯೋ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬಂದು ಡೈಲಿ ಹೊಸ ಹೊಸ ಕಲೆಕ್ಷನ್ಸ್ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ರೈಸ್ 890 ರುಪೀಸ್ ಆಗುತ್ತೆ, all over Karnataka free shipping. One more beautiful and budget friendly necklace ಅಂತಾನೆ ಹೇಳ್ಬೋದು. ಇದು ಆಲ್ರೆಡಿ ಇನ್ಸ್ಟಾಗ್ರಾಮ್ ತುಂಬಾ ಟ್ರೆಂಡ್ ಆಗಿದೆ. ಅಂಡ್ ನಾನು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ ಅದನ್ನ ವಿಡಿಯೋನ, ಬಟ್ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ ಅಂತ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ. ಸೊ ಫುಲ್ಲು ಕ್ಲಿಯರ್ ಆಗಿ ಹಾಕಿ ವಿಡಿಯೋ ಮಾಡ್ತಿದ್ದೀನಿ. ಲ್ಯಾವೆಂಡರ್ ಕಲರ್ ಇತ್ತು, ಲ್ಯಾವೆಂಡರ್ ಕಲರ್ ಕೂಡ ಕ್ಲೋಸ್ ಆಯಿತು. ಗ್ರೀನ್ ಮಾತ್ರ ಅವೈಲೇಬಲ್ ಇದೆ. ಅದು ಲಾಸ್ಟ್ ಗ್ರೀನ್ ಬಂದ್ಬಿಟ್ಟು 2 ಪೀಸಸ್ ಮಾತ್ರ ಅವೈಲೇಬಲ್ ಇದೆ. ವೆಂಡರ್ ಕಡೆ ಕೂಡ ಸೋಲ್ಡ್ ಔಟ್ ಆಗಿದೆ. ಸೊ ಹಾಗಾದ್ರೆ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು 599 ರೂಪಾಯಿ, 591 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ಕ್ಯೂಟ್ ಅಂಡ್ ಪುಟಾಣಿ ನೆಕ್ಲೆಸ್ ನ ಕೊಡ್ತಾ ಇದೀವಿ ನಮ್ಮ ಆದ್ಯ ಜ್ಯುವೆಲ್ರಿಯಲ್ಲಿ ಮಾತ್ರ. ಗಜಲಕ್ಷ್ಮಿ ಹಾರ, ಸೊ ತುಂಬಾ ಚೆನ್ನಾಗಿದೆ. ಅಂದ್ರೆ ತುಂಬಾ ಲೆಂತಿ ಹಾರ ಅಂತಾನೆ ಹೇಳಕ್ಕಾಗಲ್ಲ, ಅಥವಾ ಶಾರ್ಟ್ ನೆಕ್ಲೆಸ್ ಅಂತಾನೆ ಹೇಳಕ್ಕಾಗೋದಿಲ್ಲ. ಇದೊಂದು ಮೀಡಿಯಂ ಅಲ್ಲಿ ಬರುತ್ತೆ. ಅಂಡ್ ನಿಮ್ಗೆ ನೋಡಿ ಇನ್ನ ಚೈನ್ ಇಷ್ಟುದ್ದ ಇದೆ, ಇನ್ನ ಒಂದು 3 to 4 inches chain ಉದ್ದ ಇದೆ, ಉದ್ದ ಮಾಡ್ಕೋಬಹುದು. ಸದ್ಯಕ್ಕೆ ಇದು ಮೀಡಿಯಂ ಸೈಜ್ ಅಲ್ಲಿ ನಾನು ಐಡೋಲ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಹಾಕಿಟ್ಟಿದ್ದೀನಿ. ಸೊ ಇದು ಗಜಲಕ್ಷ್ಮಿ ಹಾರ ಅಂತ ಹೇಳಿ ನೋಡ್ಬೋದು. ಇಲ್ಲಿ ಎರಡ್ ಸೈಡ್ ಕೂಡ ಆನೆ ಇದೆ ಅಂಡ್ ಸೆಂಟರ್ ಲಕ್ಷ್ಮಿ ಇದೆ. ತುಂಬಾನೇ ಚೆನ್ನಾಗಿದೆ. ಸೊ ಸಖತ್ತಾಗಿರುವಂತಹ ಈ ಒಂದು ನೆಕ್ಲೆಸ್ ಪ್ರೈಸು ನೀವು ಬಿಫೋರ್ ಚೆಕ್ ಮಾಡ್ಬೋದು. 650 ರುಪೀಸ್ ಏನೋ ಹಾಕಿದ್ದೀನಿ ನಾನು, ಒಟ್ಟು 600 ಪ್ಲಸ್ ಏನೋ ಹಾಕಿದ್ದೀನಿ, 650 ಆರ್ 680 ಏನೋ ಹಾಕಿದ್ದೀನಿ. ಬಟ್ ಇದು ಆಫರ್ಡಬಲ್ ಪ್ರೈಸ್ ಅಲ್ಲಿ ನಮ್ಮ ನಾಡ ಹಬ್ಬ ದಸರಾ ಆಫರ್ ಪ್ರೈಸ್ ಅಲ್ಲಿ ಇದು ಕೂಡ ಆಡ್ ಆಗಿದೆ. ಜಸ್ಟ್ 550 ರೂಪಾಯಿ, 550 ರುಪೀಸ್ ಫ್ರೀ ಶಿಪ್ಪಿಂಗ್ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತದೆ. ಮಿಸ್ ಮಾಡ್ಕೋಬೇಡಿ ನಮ್ಮ ಆದ್ಯ ಜ್ಯುವೆಲ್ರಿಲಿ. ಫೈನಲಿ ತುಂಬಾ ಜನ ಕೇಳಿದಂತಹ marron ಕಾಂಬೋ ಬಂತು ಗೈಸ್. ಅದೆಷ್ಟು ಜನ ಕೇಳಿದ ಗೊತ್ತಾ, ನಾನು ಗ್ರೀನ್ ಕಾಂಬೋ ಅಪ್ಡೇಟ್ ಮಾಡಿದ್ಮೇಲೆ ಮ್ಯಾಮ್ ಮರೂನ್ ಬೇಕು ಮ್ಯಾಮ್, ಮರೂನ್ ತರಿಸಿ ಮ್ಯಾಮ್, ಪ್ಲೀಸ್ ಮ್ಯಾಮ್ ಅಂತ ಎಲ್ಲ. ಎಸ್, ಫೈನಲಿ marron ಕಾಂಬೋ ಕೂಡ ನಾವು ಲಾಂಚ್ ಮಾಡಿ ಆಯ್ತು. ಸೊ ತುಂಬಾ ಜನ ರಿಕ್ವೆಸ್ಟ್ marron ಕಾಂಬೋ ಇವಾಗ ಸ್ಟಾಕ್ ಬಂದಿರೋವಂಥದ್ದು. ಅಂಡ್ ಇದು ಆಕ್ಚುಲಿ ಗ್ರೀನ್ದು, ಬಟ್ ನಾವು ಕಸ್ಟಮೈಸೇಷನ್ ತುಂಬಾ ಕಷ್ಟಪಟ್ಟು ಮಾಡಿಸಿ ಈ ಒಂದು ಮರೂನ್ ಹಾರಮ್ನ ತರಿಸಿರುವಂತದ್ದು. ಅಂಡ್ ಇದಕ್ಕೆ ಮ್ಯಾಚಿಂಗ್ ಆಗಿ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್, ಅಂಡ್ ಇದಕ್ಕೆ ಮ್ಯಾಚಿಂಗ್ ಆಗಿ ಈ ಒಂದು ಮಾಟಿಕಾ ಆ ಕಡೆ ಹೋಗ್ಬಿಟ್ಟು ತರಿಸಿದೀವಿ. ಅಂಡ್ ಎಸ್, ಇದಕ್ಕೆ ನೋಡಿ ಈ ತರ ಇಯರಿಂಗ್ಸ್ ಜುಮ್ಕಿ ಟೈಪ್ ಅಲ್ಲಿ ಬರುತ್ತೆ. ಅಂಡ್ ಇದು ಇದ್ರದ್ದು ನಾನು ನಿಮಗೆ ಸಪರೇಟ್ ಕಾಸ್ಟ್ಗಳು ಕೂಡ ಹೇಳ್ತೀನಿ ಅಂಡ್ ಒಟ್ಟಿಗೆ ಕಾಸ್ಟ್ ಕೂಡ ಹೇಳ್ತೀನಿ. ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಬೈ ಮಾಡ್ಬೋದು. ಅಂಡ್ ಇದಕ್ಕೆ ಜುಮ್ಕಿ ಬರುತ್ತೆ. ಇದು 1800 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಇದಕ್ಕೆ ಈ ಒಂದು ಜುಮ್ಕಿ ಬರುತ್ತೆ. ಅಂಡ್ ಇದ್ರ ಪ್ರೈಸ್ ಬಂದ್ಬಿಟ್ಟು 800 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಈ ಒಂದು ಮಾಂಟಿಕಾ ಪ್ರೈಸ್ ಬಂದ್ಬಿಟ್ಟು 250 ರೂಪಾಯಿ ಆಗುತ್ತೆ. ಸೊ ಸಪ್ರೇಟ್ ಸಪ್ರೇಟು 1800, ಇದು 800, ಇದು ಬಂದ್ಬಿಟ್ಟು 250 ರುಪೀಸ್ ಆಗುತ್ತೆ. ಹಾಗೆ ನಿಮಗೆ ಬಂದ್ಬಿಟ್ಟು 2850 ರೂಪಾಯಿ ಆಗುತ್ತೆ. ಬಟ್ ನಾನು ಆಫರ್ಡಬಲ್ ಪ್ರೈಸ್ 2750 ರೂಪಾಯಿ. ಸೊ 2750 ರುಪೀಸ್ಗೆ ಈ ಒಂದು ಹೋಲ್ ಸೆಟ್ನ ಕೊಡ್ತಾ ಇದ್ದೀನಿ. ನಿಮ್ಗೆ ಯಾರಾದ್ರೂ ಬೇಕು ನೀವು ಬೇಗ ಬೇಗ ಪರ್ಚೇಸ್ ಮಾಡ್ಬೋದು. ಅಂಡ್ ಇನ್ನೊಂದೇನು ಗೊತ್ತಾ, ಈ ಒಂದು ನೆಕ್ಲೆಸ್ ಒಂದೇ ಪೀಸ್ ಇರೋದು, ಬೇರೆ ಪೀಸ್ ಇಲ್ಲ ಗೈಸ್. ನಾನು ಹುಡುಕ್ತೆ ಬಟ್ ಸಿಕ್ಕಿಲ್ಲ. ಹಾರಮ್ ಅಂತ 2-3 ಪೀಸ್ ಅಂತ ತರಿಸಿದೀನಿ. ಬಟ್ ಇದೊಂದು ನೆಕ್ಲೆಸ್ ನಂಗೆ ತುಂಬಾ ಇಷ್ಟ ಆಗಿರೋದಕ್ಕೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿಸಿದೀನಿ. ಸೊ ಮಾಡಿದೀನಿ. ಬಟ್ ನನಗೆ ನೆಕ್ಲೆಸ್ ಒಂದೇ ಸಿಕ್ಕಿರೋದು. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಪ್ರೈಸ್ 2750 ರೂಪಾಯಿ with free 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 shipping ಇರುತ್ತೆ. ನನ್ನ ಪೇಜಲ್ಲಿ ತುಂಬಾ ಡಿಮ್ಯಾಂಡಿಂಗ್ ಇದ್ದು ಒಂದೇ ಒಂದು ಪೀಸ್ ಕೂಡ ಸ್ಟಾಕ್ ಇದೆ, ಒದ್ದಾಡ್ತಾ ಇದೆ. ಬಟ್ ಇವಾಗ ಫುಲ್ ಸ್ಟಾಕ್ ಬಂದಿದೆ. ಸೊ ನೋಡ್ಬೋದು, ಇದು ಬಳೆ ಅಲ್ಲ, open kada. ಸೊ ಓಪನ್ ಮಾಡಿ ತೋರಿಸ್ತೀನಿ ನಾವು. ಸೆಟ್ ಆಫ್ 2 open kada ಬರುತ್ತೆ. ಬಟ್ ನನಗೆ ಎರಡು ಒಟ್ಟಿಗೆ ಇಟ್ಕೊಳಕ್ ಆಗಲ್ಲ, ಹಾಗಾಗಿ ಒಂದೊಂದು ಮಾತ್ರ ಓಪನ್ ಮಾಡಿದೀನಿ. ಸೊ ಎಸ್, ಇದನ್ನ ಹಿಂಗೆ ಕ್ಲೋಸ್ ಮಾಡ್ಕೋಬಹುದು. ಇಲ್ಲಿ ಸೈಜ್ ಇಶ್ಯೂ ಬರಲ್ಲ ಗೈಸ್. ಇದು ಒಂದು ನೀವು ತಗೊಂಡ್ರೆ 24, 26, 28 ಯಾರಾದ್ರೂ ಹಾಕೋಬಹುದು. I think ಇದು 24 ಅಂಡ್ 26 ಎರಡು ಹಾಕೋಬಹುದು. ಸೊ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಇರುವಂತಹ ಒಂದು open kada ಇದಾಗಿರುತ್ತೆ. ಸಿ, ತುಂಬಾ ಚೆನ್ನಾಗಿದೆ. ಇದು ಸೆಟ್ ಆಫ್ 2 ಕಡ ಬರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು 1100 ರೂಪಾಯಿ, 1100 rupees free shipping. 2 ಕಡ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು gold polish with AD stone ಬರುತ್ತೆ. ಪ್ರೀಮಿಯಂ ಏಡಿ ಸ್ಟೋನ್ ನೋಡಿ ಕಾಣಿಸ್ತದೆ ನಿಮ್ಗೆ AD stone. Yes, AD stone with premium gold polish ಅಲ್ಲಿ ಬರುವಂತಹ ಏಡಿ ಸ್ಟೋನ್ಸ್ ಕಡಗಳು ಇದಾಗಿರುತ್ತೆ. ಸೊ ಎರಡಕ್ಕೆ 1150 ರೂಪಾಯಿ ಆಗಿದೆ. ಯಾರಾದ್ರೂ ಇವಾಗ ಕೇಳ್ಬೋದು ನನಗೆ ಕಮೆಂಟ್ ಸೆಕ್ಷನ್ ಅಥವಾ ಪರ್ಸನಲ್ ಮೆಸೇಜ್ ಅಲ್ಲಿ, ಮ್ಯಾಮ್ ಸಿಂಗಲ್ ಕೊಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಕಾಂಬೋ ಮಾತ್ರ. ಸೊ ಜೋಡಿಗೆ 1150 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂತಹ open kada. ಸೊ ಇದನ್ನು ಅಷ್ಟೇ ಗೈಸ್, ಇದು open kada ಬರುತ್ತೆ. ಇದು ಪ್ರೀಮಿಯಂ ಅಲ್ಲಿ ನಿಮಗೆ ಗೋಲ್ಡ್ ಪಾಲಿಶ್ ಬರುವಂತ same as it is gold ತರನೇ ಕಾಣಿಸುತ್ತೆ. ಅಂಡ್ ಎಲ್ಲಾದ್ರೂ ಕೂಡ ನೋಡಿ ಏಡಿ ಸ್ಟೋನ್ ಮಿಕ್ಸ್ ಆಗಿರುತ್ತೆ. ಓಪನ್ ಮಾಡಿ ಬಂದು ತೋರಿಸ್ತೀನಿ ನಾನು ಇವಾಗ. ಯಾ ಸಿ, ಓಪನ್ ಮಾಡಿ ತೋರಿಸ್ತಾ ಇದೀನಿ. ಸೊ ಇದು ನಿಮಗೆ ಕ್ಲೋಸ್ ಮಾಡೋದು ಅಷ್ಟೇನೆ. ಸೊ ಇದರಲ್ಲಿ ಯಾವುದೇ ಥರ ಸೈಜ್ ಇಶ್ಯೂಸ್ ನಿಮಗೆ ಬರೋದಿಲ್ಲ, because ಹಿಂಗೆ ಹಾಕೊಳ್ಳೋಂಗೆ ಸೈಜ್ ಇಶ್ಯೂ ಇಲ್ಲಿ ಬರುತ್ತೆ. ಬಟ್ ಡೈರೆಕ್ಟಾಗಿ ಇದನ್ನ ಇಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದಲ್ವಾ, ಸೊ ಬರಲ್ಲ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ರೆ 1180 ರೂಪಾಯಿ. ಅದಕ್ಕೂ ಫಸ್ಟ್ ತೋರಿಸೋಣ, ಅದಕ್ಕೂ ಇದಕ್ಕೂ 30 ರುಪೀಸ್ ಡಿಫ್ರೆನ್ಸ್ ಬರುತ್ತೆ. ಸೊ ಇದು ಎಲ್ಲ ನೋಡಿ ಏಡಿ ಸ್ಟೋನ್ಗಳು ತುಂಬಾ ಚೆನ್ನಾಗಿ ಕೂರಿಸಿದ ಏಡಿ ಸ್ಟೋನ್ಗಳು. ಒಂದೇ ಒಂದು ಸ್ಟೋನ್ ಕೂಡ ಉದ್ರಾಗಲ್ಲ ಗೈಸ್, ಅಷ್ಟು ಚೆನ್ನಾಗಿ ಏಡಿ ಸ್ಟೋನ್ ಇದರಲ್ಲಿ ಕೂರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಸೆಟ್ ಆಫ್ 2ಗೆ 1180 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ನಿಜ ಅಮೇಸಿಂಗ್ ಆಗಿದೆ. ಸಕ್ಕದಾಗಿರುವಂತಹ ಕಡ ಇದಾಗಿರುತ್ತೆ. ಹೇಗಿದೆ ಇವತ್ತಿನ ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ ಅದೇ ಜನ ಪ್ಲೀಸ್ ಫಾಲೋ ಮಾಡೋದು ನಮ್ಮ ಮರಿಬೇಡಿ. ಹಾಗೆ ಲೈಕ್ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಒಂದೇ ಒಂದು ಲೈಕ್ ಕೊಟ್ಬಿಡಿ ಆಯ್ತಾ, ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ಸ್. ಬಾಯ್.